ಹಲೋ ಎಲ್ಲರಿಗೂ ನಮಸ್ಕಾರ. ಇವತ್ತು ಏನೋ ಸ್ಪೆಷಲ್ ಮಾಡ್ತಾ ಇದ್ದಾರೆ ನಮ್ಮಮ್ಮ. ಏನು ಮಾಡ್ತಾ ಇದೀಯಮ್ಮ?
ಇವತ್ತು ಒಂದು mirchi roll ಮಾಡೋಣ ಅಂತ ರೆಡಿ ಮಾಡ್ಕೊತಾ ಇದ್ದೀನಿ. ತುಂಬ ವರ್ಷದಾಗ ಮಾಡಿದ್ದು ಎಲ್ಲ ಮರ್ತೋದಂಗಾಗಿದೆ. ಈಗ ಮಾಡೋಣ ಅಂತ ಎಲ್ಲ ತೆಗೆದಿಟ್ಕೊಂಡಿದ್ದೀನಿ. ಅದಕ್ಕೆ ಮೆಣಸಿನ್ಕಾಯಿ ಬೇಕು, ಬಜ್ಜಿ ಮೆಣಸಿನ್ಕಾಯಿ ಬೇಕಾಗುತ್ತೆ. ಈಗ ಒಂದು ನಾಲ್ಕೈದು ಸ್ಪೂನು ಮೈದಾ ಹಿಟ್ಟು ಹಾಕ್ತಾಯಿದ್ದೀನಿ. ತುಂಬ ದಿನ ಆದಮೇಲೆ ಮಾಡ್ತಾಯಿರೋದು, ಎಷ್ಟೋ ವರ್ಷಗಳ ಹಿಂದೆ ಮಾಡಿದ್ದು, ಹೊಸ ರೆಸಿಪಿನೇ ಇದು. ಈಗ ಚೆನ್ನಾಗಿರುತ್ತೆ, ಗರಿ ಗರಿಯಾಗಿರುತ್ತೆ ಇದು. ಬಜ್ಜಿ ಮೆಣಸಿನ್ಕಾಯಿ ಬೇಗ ಮೆತ್ತಗಾಗುತ್ತೆ, ಇದು ಸ್ವಲ್ಪ ಗರಿ ಗರಿಯಾಗಿ ಜಾಸ್ತಿ ಹೊತ್ತು ತನಕ ಗರಿ ಗರಿಯಾಗಿರುತ್ತೆ. ಅದಕ್ಕೆ ಸ್ವಲ್ಪ ಹೋಮ್ ಕಾಳು, ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು. ನಾನು ಈ ರೆಸಿಪಿಗೆ ಮೆಣಸಿನ್ಕಾಯಿ ತುಂಬ ದೊಡ್ಡ ದೊಡ್ಡ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ನೀವು ಆರಿಸ್ಕೊಂಡು ಚಿಕ್ಕ ಚಿಕ್ಕ ಮೆಣಸಿನ್ಕಾಯಿ ತೊಗೊಳ್ಳಿ. ಅಕಸ್ಮಾತ್ ಏನಾರ ಈ ವಿಡಿಯೋ ನೋಡಿ ಈ ರೆಸಿಪಿ ಮಾಡಿದ್ರೆ ರುಚಿಗೆ ತಕ್ಕಷ್ಟು ಉಪ್ಪು. ದೊಡ್ಡ ಮೆಣಸಿನ್ಕಾಯಿ ತಗೊಂಡಿರೋದ್ರಿಂದ ಎಣ್ಣೆಲಿ ತೇಲ್ಸೋಕ್ಕೆ ಕಷ್ಟ ಆಗುತ್ತೆ. ಚಿಕ್ಕ ಚಿಕ್ಕ ಮೆಣಸಿನ್ಕಾಯಿ ಆದರೆ ಚೆನ್ನಾಗಿ ಬೇಯುತ್ತೆ. ಮತ್ತು ಕಾಯಿಸಿರೋ ಎಣ್ಣೆ ಸ್ವಲ್ಪ ಗರಿ ಗರಿಯಾಗಿ ಬರೋಕ್ಕೆ ಕಾಯಿಸಿರೋ ಎಣ್ಣೆ ಹಾಕ್ತೀನಿ. ಇದನ್ನು ಹಿಟ್ಟನ್ನು ನಾನು ಸ್ವಲ್ಪ ಗಟ್ಟಿ ಕಲಸಿದ್ದೆ. ಇದು ಭಾಳ ವರ್ಷದಿಂದ ಮಾಡಾದ್ಮೇಲೆ ಇವಾಗ ಮಾಡ್ತಿರೋದು ಎಲ್ಲ ಮರ್ತೋದಂಗೆ ಆಗಿಬಿಟ್ಟು ಸ್ವಲ್ಪ ಗಟ್ಟಿ ಕಲಸಿದ್ದೆ ನಾನು. ಈಗ ಸ್ವಲ್ಪ ಸ್ಮೂತಾಗಿ ಕಲಸ್ರಿ ನೀವು, ಯಾಕಂದರೆ ರೋಲ್ ಮಾಡೋಕ್ಕೆ ಅದು ಇದಾಗಲ್ಲ, ಕಲ ರೋಲ್ ಮಾಡೋಕ್ಕಾಗಲ್ಲ.
ಆಮೇಲೆ ತಿರ್ಗಾ ತೆಳ್ಳಗೆ ಕಲಿಸ್ಕೊಂಡ್ರು, ಸಾಫ್ಟಾಗಿ ಕಲ್ಸ್ ಕಲಿಸ್ಕೊಂಡ್ರು.
ಹಾಂ, ಆಮೇಲೆ ಗಟ್ಟಿ ಆಯ್ತಲ್ಲ, ಸ್ವಲ್ಪ ಸಾಫ್ಟಾಗಿ ಕಲಸಿ ಮಾಡಿದೆ, ಗಟ್ಟಿ ಆಗ್ಬಿಡ್ತಿದ್ದು. ನೀವು ಸ್ವಲ್ಪ ಸ್ಮೂತಾಗಿ ಕಲಸ್ರಿ. ಇದು ಹೊಸ ರೆಸಿಪಿನೇ ಇದು, ನೀವು ಒಂದ್ಸಲ ಟ್ರೈ ಮಾಡಿ, ಚೆನ್ನಾಗಿರುತ್ತೆ ಇದು. ಇದಕ್ಕಿನ್ನೂ ಏನು ವೆಜಿಟೇಬಲ್ ಬೇರೆದು ನೀವು ಸೇರಿಸ್ಕೋಬೋದು. ನಾನು ಮಾಡ್ತಾಯಿರೋ
ಸ್ಟಫಿಂಗ್ ಸ್ಟಫಿಂಗ್ ಏನು ಬೇಕಾದರೂ ಸೇರಿಸ್ಕೋಬೋದು.
ಹಾಂ ಹಾಂ ಸ್ವಲ್ಪ ಹೊತ್ತು ಇಡೋಣ ಇದನ್ನು. ಈಗ ಕಡಲೆ ಹಿಟ್ಟಲ್ಲಿ ಅದ್ದಿ ಸ್ಟಫು ಮಿರ್ಚಿ ಮಾಡ್ತೀವಿ. ಇದು ಬೇರೆ ಥರದ್ದು, ಇದು ಮೇ ರೋಲ್ ಮಿರ್ಚಿ. ಇದು ಆಲೂಗೆಡ್ಡೆ ಆಲೂಗೆಡ್ಡೆ ಕುಕ್ಕರಲ್ಲಿ ಬೇಯಿಸ್ಕೊತೀನಿ. ತರಕಾರಿಗಳು ನಾವೇನು ಬೇಕಾದ್ರೂ ಹಾಕೋಬೋದು. ಬೆಂದಿರೋ ಆಲೂಗೆಡ್ಡೆನ ಸ್ಮ್ಯಾಶ್ ಮಾಡಿಕೊಂಡು ಚೆನ್ನಾಗಿರುತ್ತೆ ಇದು, ಅಪರೂಪವಾಗಿರೋ ಅಂಥದ್ದೇ ಇದು, ಹೊಸ ರುಚಿ, ಟ್ರೈ ಮಾಡ್ಬೋದು. ಉಪ್ಪು, ಅರಿಶಿನ ಎಲ್ಲ ನಾನು ಪೌಡ್ರುಗಳ್ನೆಲ್ಲ ಮನೆಯಲ್ಲೇ ಮಾಡ್ಕೊಳೋದ್ರಿಂದನ ಚೆನ್ನಾಗಿರುತ್ತೆ. ಗರಂ ಮಸಾಲ, ಖಾರದ ಪೌಡ್ರು, ಎಲ್ಲ ಹಾಕಿ ಖಾರದ ಪೌಡ್ರು ಸ್ವಲ್ಪನೇ ಹಾಕಿ, ಅದು ಮೆಣಸಿನ್ಕಾಯಿನೂ ಖಾರ ಇರುತ್ತೆ, ಖಾರದ ಪೌಡ್ರು ಹಾಕಲಿಲ್ಲ ಅಂದ್ರೆ ನಡೆಯುತ್ತೆ. ಸ್ವಲ್ಪ ಜೀರಾ ಪೌಡ್ರ್ ಹಾಕಿ, ಈರುಳ್ಳಿ, ಕೊತ್ತಂಬರಿ ಸೊಪ್ಪು ಎಲ್ಲ ಚೆನ್ನಾಗಿ ಕಲಸಿ ಮಿಕ್ಸ್ ಮಾಡಿ ಇಟ್ಕೊಂಡ್ರೆ ಈ ಈ ಸ್ಟಫು ಏನಕ್ಕೆ ಬೇಕಾದ್ರೂ ಉಪಯೋಗಿಸ್ಬೋದು ನಾವು. ಹೆಚ್ಚಾದರೆ ಸ್ಟಫು ಮಸಾಲೆ ಪೂರಿ, ಪಾನಿಪುರಿ ಏನಕ್ಕೆ ಬೇಕಾದ್ರೂ ಉಪಯೋಗ ಮಾಡ್ಕೋಬೋದು. ಸ್ಟಫು ರೆಡಿಯಾಗೈತೆ. ಮೆಣಸಿನ್ಕಾಯಿನ ತಗೊಂಡು ನೋಡಿ, ಎಷ್ಟು ದೊಡ್ಡ ಮೆಣಸಿನ್ಕಾಯಿ ತೊಗೊಂಡ್ಬಿಟ್ಟಿದ್ದೀನಿ ನಾನು. ಅದು ಎಲ್ಲ ಭಾಳ ವರ್ಷ ಆಯಿತು ಮಾಡಿ ಇದನ್ನು, ಮೊದಲೆಲ್ಲ ಮಾಡ್ತಿದ್ದೆ ಇದು ರೆಸಿಪಿ ಚೆನ್ನಾಗಿರೋದು. ನಾನು ಗೊತ್ತಾಗಲಿಲ್ಲ, ಮೆಣಸಿನ್ಕಾಯಿ ದೊಡ್ಡ ಮೆಣಸಿನ್ಕಾಯಿ ತೊಗೊಂಬಿಟ್ಟೆ. ಅದು ಬೇಯಿಸೋಕ್ಕೆ ಎಷ್ಟು ಕಷ್ಟ ಆಗ್ತದು. ಅದಕ್ಕೆಲ್ಲ ಅದರೊಳಗೆಲ್ಲ ತಿರುಳು ಬೀಜ ಎಲ್ಲ ತೆಗಿತಾ ಇದ್ದೀನಿ. ತೆಗೆದು ಆ ಸ್ಟಫ್ ಎಲ್ಲ ಅದಕ್ಕೆ ತುಂಬ್ತೀನಿ. ಎಣ್ಣೆನೂ ಜಾಸ್ತಿ ತಗೊಳುತ್ತೆ, ಬೇಯೋಕ್ಕೆ ನೀಟಾಗಿ ಆಗಲ್ಲ, ಬೇಯಿಸೋಕ್ಕಾಗಲ್ಲ. ಇದಕ್ಕೆ ಕಡಲೆ ಹಿಟ್ಟು ಮಿಕ್ಸ್ ಮಾಡಿ ಎದ್ದೆ ಹಾಕ್ತಾರೆ, ಅದು ಚೆನ್ನಾಗಿರುತ್ತೆ. ಇದು ಒಂಥರ ಡಿಫ್ರೆಂಟಾಗಿರುತ್ತೆ ಮಕ್ಳುಗಳಿಗೆ, ಮನೆಗಳವ್ರಿಗೆ ಎಲ್ಲರಿಗೂ ಒಂಥರ ಸ್ಪೆಷಲಾಗಿರುತ್ತೆ. ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಹಿಟ್ಟು, ಓಂಕಾಳು ಮೈದಾ ಹಾಕಿ ಕಲಸಿರೋ ಅಂಥ ಹಿಟ್ಟು ಚಪಾತಿ ಹೆಂಗೆ ಲಟ್ಸೋಣ, ಚಪಾತಿ ಥರನೇ ಲಟ್ಟಿಸ್ಕೋಬೇಕು. ಲೇಟಾಗುತ್ತೆ ಸ್ವಲ್ಪ ಇದು, ಆದ್ರೂ ಚೆನ್ನಾಗಿರುತ್ತೆ ಲೇಟ್ ಆದ್ರೂ. ನೋಡಿ ಈ ಥರ ಎಷ್ಟು ಚೆನ್ನಾಗಿ ಓಂಕಾಳು ಹಾಕಿದ್ದೀನಿ, ಮೇಲ್ಗಡೆ ಕಾಣಿಸ್ತಾ ಐತೆ. ಎಲ್ಲ ಕಟ್ ಮಾಡ್ಕೋಬೇಕು ಲೇಯರ್ ಲೇಯರು. ಹಿಟ್ಟು ಮಾತ್ರ ಸ್ವಲ್ಪ ತೆಳುವಾಗೆ ಕಲಿಸ್ಕೊಳ್ಳಿ, ಟೈಟಾಗಿ ಬೇಡ, ಇದು ರೋಲ್ ಮಾಡೋಕ್ಕಾಗಲ್ಲ ಇದು ಇಲ್ಲಾಂದರೆ. ಹ್ಞೂ ಆಮೇಲೆ ಗ್ಯಾಪ್ ಬಿಡ್ದಂಗೆ ರೋಲನ್ನು ಮುಚ್ಚಬೇಕು. ಸ್ವಲ್ಪ ಗ್ಯಾಪ್ ಬಿಟ್ಟರೆ ಎಣ್ಣೆಗೆಲ್ಲ ಬಿಟ್ಕೊಂಬಿಡುತ್ತೆ ಸ್ಟಫು. ನಂದು ಸ್ವಲ್ಪ ಅದೇ ಥರ ಆಯಿತು, ಬಿಟ್ಕೊಂತು ಸ್ವಲ್ಪ. ಯಾವಾಗಲೂ ಮಾಡ್ತಾಯಿದ್ರೆ ನೆನಪಲ್ಲಿರುತ್ತೆ. ಎಷ್ಟೋ ವರ್ಷ ಆದಮೇಲೆ ಮಾಡ್ತಿರೋದು ಈ ರೆಸಿಪಿ ನಾನು. ನೀಟಾಗೆ ಎಲ್ಲ ಸುತ್ತಿದ್ದೀನಿ ನೋಡಿರಿ. ಸ್ವಲ್ಪ ಲೇಟ್ ಆಗ್ತದೆ, ಆದ್ರೂ ಒಂದು ಸ್ಪೆಷಲ್ ಆಗಿರೋ ರೆಸಿಪಿ ಅಂತ ಮಾಡ್ಕೋಬೋದು.
ಹ್ಞೂ ಗ್ಯಾಪ್ ಬಿಟ್ಟಿದ್ದೀನಿ ಸ್ವಲ್ಪ ನಾನು, ಗ್ಯಾಪ್ ಬಿಡಬೇಡಿ, ಆ ಥರ ಗ್ಯಾಪ್ ಬಿಡಬೇಡಿ. ಹಾಂ, ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಎಣ್ಣೆಯಲ್ಲಿ ಎಣ್ಣೆ ಕಾದಿದೆ, ಒಂದೊಂದಾಗಿ ಬಿಡ್ತೀನಿ. ಇದರಲ್ಲಿ ಎಷ್ಟು ದೊಡ್ಡ ಮೆಣಸಿನ್ಕಾಯಿ ಇದು, ಒಂದು ಮೂರು ಹಾಕಿದರೆ ಸಾಕಾಗಿತ್ತು. ನಾನು ಅದಕ್ಕೆ ನಾಲ್ಕು ಹಾಕ್ಬಿಟ್ಟೆ. ಅದಕ್ಕೆ ಅದು ಏನಾಯಿತು, ಬೇಯಲಿಕ್ಕೆ ಕಷ್ಟ ಆಯಿತು. ಒಂದೆರಡು ಬಿಡ್ಕೊಂಬಿಡ್ತು. ನಾನು ಹಂಗೆ ತೆಗೆದು ತಿರ್ಗಾ ಹೊಸ್ದಾಗಿ ಮಾಡಿ ತೋರಿಸ್ದೆ ನೋಡಿ, ಬಿಡ್ಕೊಂಬಿಟ್ಟೈತೆ. ಎರಡು ಮೂರು ಬಿಟ್ಕೊಂಡಿಲ್ಲ, ಇನ್ನೆರಡು ಬಿಟ್ಕೊಂಬಿಡ್ತು. ನೋಡೋಕ್ಕೊಂಥರ ಲಕ್ಷಣವಾಗಿ ಚೆನ್ನಾಗಿರುತ್ತೆ ನೋಡಿ. ಈಗ ತಿರ್ಗಾ ಮತ್ತೆ ಮಾಡಿ ತೋರಿಸಿದ್ದೀನಿ. ನಾನು ಸ್ಪೆಷಲ್ಲಾಗಿರುತ್ತೆ, ಗರಿಗರಿಯಾಗಿರುತ್ತೆ, ಮೆತ್ತಗಾಗಲ್ಲ. ಅದೇ ಕಡಲೆ ಹಿಟ್ಟಲ್ಲಿ ಅದ್ದಿ ಮಾಡಿದ್ರೆ ಅದು ಮೆತ್ತಗಾಗ್ಬಿಡುತ್ತೆ, ಇದು ಮೆತ್ತಗಾಗಲ್ಲ. ಎಷ್ಟೊತ್ತಾದ್ರು ಇಟ್ಕೊಂಡು ತಿನ್ಬೋದು ನೀಟಾಗಿ. ನೋಡಿರಿ, ಗರಿ ಗರಿ ಆಗಿದೆ. ಇದಕ್ಕೆ ನಾವೇನಾದರೂ ಹಸಿ ಬಟಾಣಿ ಹಾಕ್ಬೋದು, ಪನ್ನೀರ್ ಹಾಕ್ಬೋದು. ಇದಕ್ಕೆ ಪನ್ನೀರ್ ಸ್ಟಫ್ ಇನ್ನೂ ಚೆನ್ನಾಗಿರುತ್ತೆ. ಇನ್ನೂ ನೆಕ್ಸ್ಟ್ ಟೈಮ್ ಮಾಡೋಣ ಅಂದ್ಕೊಂಡಿದ್ದೀನಿ. ಹ್ಞೂ ನೋಡಿ ಎಷ್ಟು ಚೆನ್ನಾಗಿದೆ ಮೈದಾ, ಕ್ರಿಸ್ಪಿಯಾಗಿದೆ ಮೈದಾ. ಇದಕ್ಕೆ ಸಾಸ್ ಬೇಕೇ ಬೇಕು, ಹಂಗೆ ತಿನ್ನೋಕ್ಕಿಂತ ಸಾಸಲ್ಲಿ ತಿನ್ಬೇಕು ಇದನ್ನು, ತುಂಬ ಚೆನ್ನಾಗಿರುತ್ತೆ. ಇದು ಎಷ್ಟೋ ವರ್ಷ ಆದಮೇಲೆ ಮಾಡಿರೋ ರೆಸಿಪಿ ಇದು, ನಾನು ಮಾಡ್ತಿದ್ದು ಓನ್ ರೆಸಿಪಿ ಇದು. ಇದನ್ನು ನೋಡಿ ನೀವೆಲ್ಲ ನೋಡಿ, ಈ ರೆಸಿಪಿ ನಿಮ್ಗೆ ಇಷ್ಟ ಆಗ್ಬೋದು ಅಂದ್ಕೊಂಡಿದ್ದೀನಿ. ನೀವು ನೋಡಿ ಒಂದು ಸಲ ಟ್ರೈ ಮಾಡಿರಿ, ಒಂದು ಸಲ ಟ್ರೈ ಮಾಡಿ. ಈ ವಿಡಿಯೋ ನೋಡಿದ ನಿಮಗೆಲ್ಲರಿಗೂ ಧನ್ಯವಾದಗಳು.
ಕಟ್ ಮಾಡ್ತೀನಿ.